ಸಕ್ಕರೆಯು ಸಿಹಿಯೆಂದು ಮುಕ್ಕಿದರೆ ಸಾಧುವೆ ಅಕ್ಕರೆಯ ಜಾಲದಲ್ಲಿ ಸಿಲುಕಿಕೊಂಡು, ತಕ್ಕುದಾಗದು ಆಸೆ ದಕ್ಕಿಸಲು ಹೆಚ್ಚಾಗಿ ಚೊಕ್ಕದಾಗದ ನಿಲುಮೆ ಧೀರ ತಮ್ಮ. ಸಕ್ಕರೆಯು ಸಿಹಿಯೆಂದು ಮುಕ್ಕಿದರೆ ಸಾಧುವೆ ಅಕ್ಕರೆಯ ಜಾಲದಲ್ಲಿ ಸಿಲುಕಿಕೊಂಡು, ತಕ್ಕುದಾಗದು ಆಸೆ ದಕ್ಕಿಸಲು ಹೆಚ್ಚಾಗಿ ಚೊಕ್ಕದಾಗದ ನಿಲುಮೆ ಧೀರ ತಮ್ಮ, ಚೊಕ್ಕದಾಗದ ನಿಲುಮೆ ಧೀರ ತಮ್ಮ. ಹನಿಮಳೆಯ ಸಿಂಚನದಿ ತನುವು ತಂಪಾಗುವುದು ಮನಸ್ಸಿನಲ್ಲಿ ಆಹ್ಲಾದ ಭಾವಸಹಿತ. ಇನನ ಆಗಮನದಲ್ಲಿ ದಿನವೆಲ್ಲ ಬಿಸಿಲಲ್ಲಿ ಒಣಗಿರಲು ಅನುಕೂಲ ಧೀರ ತಮ್ಮ. ಹನಿಮಳೆಯ ಸಿಂಚನದಿ ತನುವು ತಂಪಾಗುವುದು ಮನಸ್ಸಿನಲ್ಲಿ ಆಹ್ಲಾದ ಭಾವಸಹಿತ. ಇನನ ಆಗಮನದಲ್ಲಿ ದಿನವೆಲ್ಲ ಬಿಸಿಲಲ್ಲಿ ಒಣಗಿರಲು ಅನುಕೂಲ ಧೀರ ತಮ್ಮ, ಒಣಗಿರಲು ಅನುಕೂಲ ಧೀರ ತಮ್ಮ.